ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅದೇ ಅರ್ಶನಾ ಕುಂಕುಮ ಹಚ್ಕೊಂಡು ದೇವಿಗೆ ಬೇಡ್ಕೊಂಡು ಪಾದಯಾತ್ರನಲ್ಲಿ ಬೆಟ್ಟ ಹತ್ಕೊಂಡು ಹೋಗಿ ಪೂಜೆ ಮಾಡ್ತಾರೆ ನೀವು ಅಂತ ಚಾಮುಂಡೇಶ್ವರಿ ಮೂರ್ತಿಗೆ ಅರ್ಶನಾ ಕುಂಕುಮ ನಮ್ದೇ ಇರಂತ ಒಬ್ಬ ಮಹಿಳೆಯನ್ನ ಕರ್ಕೊಂಬಂದು ಪುಷ್ಪಾರ್ಚನೆ ಮಾಡ್ತೀರಾ ಅಂತ ಹೇಳಿದ್ರೆ ಇದನ್ನು ಅವಮಾನ ಅಲ್ವಾ ಮಾಡಿದಾಗಾದ್ರೆ ಈ ನಾಡಿನ ಸಮರ್ಥ ಮಹಿಳೆಯರಿಗೆ ಮಾಡುವಂಥ ಅವಮಾನ ಅಲ್ವಾ ಇದು ಹಾ ಎಷ್ಟು ಜನ ಹೋಗ್ತಾರೆ ಇವತ್ತು ಕರ್ನಾಟಕದಲ್ಲಿ ಎಲ್ಲೆಲ್ಲಿಂದ ಬರ್ತಾರೆ ಚಾಮುಂಡಿ ಅಂತ ಹೇಳಿದ್ರೆ ಆ ಥರ ಒಂದು ನಮ್ಮಲ್ಲಿ ಇದೆ ಇನ್ಫ್ಯಾಕ್ಟ್ ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ಬರ್ತಾರೆ ನೀವಂಥ ವಿಚಾರದಲ್ಲಿ ಹಿಂಗ್ ಮಾಡಿದ್ರೆ ನೀವೊಂದು ಕನ್ನಡ ಬಾವುಟವನ್ನ ವಿರೋಧ ಮಾಡ್ತಾರೆ ಅವರು ಅವರಿಗೇನಾರು ಸಮಸ್ಯೆ ಇದ್ರೆ ಅವರು ಹೋಗಿ ಅವರ ಮಸೀದಿಲಿರುವಂತ ಮೌಲ್ಯಗಳನ್ನ ಕೇಳ್ಕೋಬೇಕು ಅಲ್ಲಪ್ಪ ಇಸ್ಲಾಂ ಧರ್ಮದಲ್ಲಿ ಹೆಣ್ಮಕ್ಳು ನೀವು ಕಟ್ಟಾಕಿದಿರಾ ನೀವು ಕಟ್ಟಾಕಿರೋದ್ರಿಂದ ನಮ್ಗೆ ಕನ್ನಡ ಕಲಿಯಕ್ಕೆ ಆಗ್ತಾ ಇಲ್ಲ ಅವ್ರು ಮೂರ್ತಿ ಪೂಜೆ ತರ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಅದನ್ನ ಇಟ್ಕೊಂಡು ನಮ್ಮನೇ ಯುಆರ್ಸರ್ ಟು ಮಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳ್ಕೋಬೇಕದು ಇಲ್ಲಿ ಬಿಜೆಪಿ ವಿರೋಧ ದಸರದು ಈ ವಿಚಾರಕ್ಕೆ ಅಷ್ಟೇ ಬಿಟ್ರೆ ಮತ್ತಿನ್ನೇನು ಅಲ್ಲ ಆದ್ರೆ ದಸರಾ ಆಚರಣೆ ಅನ್ನೋದ್ರಲ್ಲಿ ಪ್ರತ್ಯೇಕವಾಗಿ ವಿಭಾಗಗಳು ಈ ಉದ್ಘಾಟನಾ ಸಮಾರಂಭ ಬಂದು ನಾಡ ಹಬ್ಬ ಅಂದ್ರೆ ಇಡೀ ಕರ್ನಾಟಕದಲ್ಲಿರುವ ಎಲ್ಲಾ ಸಮುದಾಯದ ಜನರ ಆಚರಣೆಯ ಉದ್ಘಾಟನೆ ಹೀಗಾಗಿ ಇಲ್ಲಿ ಧಾರ್ಮಿಕ ಆಚರಣೆಗಳಿಗಿಂತ ಹೆಚ್ಚಾಗಿ ನಾಡಿನ ಜನರ ಅಸ್ಮಿತೆಯ ಸೆಲೆಬ್ರೇಷನ್ ಹೀಗಾಗಿ ಅವರ ಆಯ್ಕೆ ಅವರ ಧಾರ್ಮಿಕ ನಂಬಿಕೆಗಳಿಗೂ ಆ ಇನಾಗ್ರೇಷನ್ಗೂ ಸಂಬಂಧ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ಗರು ಹೇಳ್ತಿದ್ದಾರೆ ಅಲ್ಲ ಕಾಂಗ್ರೆಸ್ಗರು ಬಿಡಿ ಚಾಮುಂಡಿ ಬೆಟ್ಟನೇ ಹಿಂದೂ ಧರ್ಮಕ್ಕೆ ಸೇರಿದಲ್ಲ ಅಂತ ಹೇಳ್ತಾ ಇರೋರು ಅವ್ರು ಬಾಯ್ ಬಿಟ್ಟರೆ ಹೇಳ್ತಾರೆ ಆಯ್ತಲ್ಲ ಇಲ್ಲಿ ನೋಡಿ ದಸರಾ ಅನ್ನೋದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ ಅದು ಒಂದು ಧಾರ್ಮಿಕ ಕಾರ್ಯಕ್ರಮ ವಿಜಯನಗರದ ಅರಸರ ಕಾಲದಿಂದಲೂ ಅಷ್ಟೇನೆ ಸುಮ್ಮನೆ ಮಾತಾಡಿವಂತೆ ಓಪನಿಂಗ್ ರಿಮಾರ್ಕ್ಸ್ ಕಂಪ್ಲೀಟ್ ಆಗ್ಬಿಡ್ಲಿ ವಿಜಯನಗರದ ಅರಸರ ಕಾಲದಿಂದಲೂ ನಾನೂರು ವರ್ಷಕ್ಕಿಂತನೂ ಅಧಿಕ ವರ್ಷಗಳ ಕಾಲದಿಂದ ನಿಮಗೆ ದಸರಾ ಹಬ್ಬ ಮಾಡ್ಕೊಂಡ್ ಬಂದಿರೋದು ಒಂಬತ್ತು ದಿವಸಗಳ ಕಾಲ ನಿಮಗೆ ಇಡೀ ರಾಜ್ಯದಲ್ಲಿ ಸುಮಾರು ಜನ ಉಪವಾಸ ಮಾಡ್ತಾರೆ ಪೂಜೆಗಳನ್ನ ಮಾಡ್ತಾರೆ ಮೂರು ಪೂಜೆ ವಿಜಯದಶಮಿ ವಿವಿಧ ರೀತಿಯ ಪೂಜಾ ಕಾರ್ಯಕ್ರಮ ಹಿಂದೂಗಳ ಕಾರ್ಯಕ್ರಮ ಮನೆಗಳಲ್ಲಿ ಅರಮನೆಯಲ್ಲಿ ನಡೆಯುವ ಕಾರ್ಯಕ್ರಮ ಆದ್ರೆ ಸರ್ಕಾರದಿಂದ ನಡೆಯೋದು ಮೋರ್ ಆಫ್ ಕಲ್ಚರಲ್ ಅಂದ್ರೆ ಸಾಂಸ್ಕೃತಿಕ ಈವೆಂಟ್ ಗಳು ಅದರ ಉದ್ಘಾಟನೆಯನ್ನ ಬಾನು ಮುಷ್ತಾಕ್ ಅವರಿಂದ ಮಾಡಿಸ್ತಾ ಇರೋದು ಇಲ್ಲಿ ಪೂಜೆ ಪುನಸ್ಕಾರ ಅದೆಲ್ಲವೂ ಕೂಡ ಅರಮನೆಗೆ ಹಾಗೆ ಜನರ ಮನೆಗಳಿಗೆ ಸೀಮಿತ ಹಿಂಗ್ ವಾದ ಮಾಡೋರ್ಗೆ ಏನ್ ಉತ್ತರ ಕೊಡ್ತೀನಿ ಈಗ ಆನೆ ಮೇಲೆ ಬರುವಂತ ಅಂಬಾರಿನಲ್ಲಿ ಚಾಮುಂಡಿ ತಾಯಿ ಕೂತಿರ್ತಾರಲ್ಲ ನಿಮ್ ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ ಮಾಡ್ತಿರೋದು ಯಾರು ಇಲ್ಲಿ

ಇದು ನಾಡ ಹಬ್ಬ ಅಂತ ನೀವೇ ಆಗ್ಲಿಂದ ಹೇಳ್ತಾ ಇದೀರಾ ಪ್ಲಸ್ ರಸ ನಾಡಬ್ಬ ನಾಡ ಹಬ್ಬ ಅಂತ ಹೇಳಿ ನಿಮ್ಗೆ ನಾಡ ಹಬ್ಬನ ಉದ್ಘಾಟನೆ ಮಾಡೋದಕ್ಕೆ ನಿಮಗೆ ನಾಡ ದೇವತೆ ಭುವನೇಶ್ವರನ ವಿರೋಧಿಸುವಂತ ಮಹಿಳೆನೇ ಕರ್ಕೊಂಡ್ ಬರ್ಬೇಕು ವಿರೋಧಿಸಿಲ್ಲ ನಿಮ್ಗೆ ಗೊತ್ತಿಲ್ಲ ಮೋಹನ್ ವಿರೋಧಿಸಿಲ್ಲ ತಪ್ಪು ಮಾತಾಡಬಾರ್ದು ಅವರು ಪ್ರಶ್ನೆ ಮಾಡಿರೋದು ಜಾತಿಗೆ ಅವ್ರು ಯಾವ್ದಾದ್ರು ಒಂದು ಪ್ರಶ್ನೆ ಮಾಡಿದಾರೆ ಅಷ್ಟೇ ಒಂದು ಭಾಷೆಗೆ ಒಂದು ದೇವಿಯ ರೂಪ ಕೊಟ್ಟಿದ್ದೀರ ಒಂದು ಭಾಷೆಗೆ ದೇವಿಯ ರೂಪ ಕೊಟ್ಟಿದ್ದೀರ ಭಾಷೆಗೆ ದೇವ ರೂಪ ಕೊಟ್ಟಿದ್ದೀರಾ ಅಂದ್ರು ಹೌದ್ರಿ ಕರ್ನಾಟಕ ಕನ್ನಡ ಕರುನಾಡು ಅಂತ ಹೇಳಿದಾಗ ನಾವು ಕನ್ನಡ ತಾಯಿಯನ್ನ ದೇವ್ರ ತರಾನೇ ನೋಡೋದು ಪಾಯಿಂಟ್ ನಂಬರ್ ಒನ್ ಕನ್ನಡ ಜಲ ನೆಲ ಅಂತ ಬಂದಾಗ ಕಾವೇರಿ ತಾಯಿ ಕಾವೇರಿ ಮಾತೆಯನ್ನು ಅಷ್ಟೇ ದೇವ್ರ ತರನೆ ನೋಡೋದು ಆಯ್ತಲ್ಲ ಇವರ ಧರ್ಮದಲ್ಲಿ ಇವ್ರಿಗೆ ವಿರೋಧ ಇದ್ರೆ ಅವ್ರ ಹೋಗ್ಬಿಟ್ಟು ಅವ್ರ ಮೌಲ್ವಿಗಳನ್ನ ಕೇಳ್ಬೇಕು ನಮ್ಮನ್ನ ಇಸ್ಲಾಂ ಧರ್ಮದಲ್ಲಿ ಹಿಂದೂ ಧರ್ಮದಲ್ಲಿ ಅಲ್ಲ ಅಲ್ಲಿ ರಜಾ ಕೋರೆ ಜಯ ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಕರ್ನಾಟಕ ಮಾತೆ ಈ ಈ ರೀತಿಯಲ್ಲಿ ಕಾವೇರಿ ಕನ್ನಡವನ್ನ ಕರ್ನಾಟಕವನ್ನ ಮಾತೆ ತಾಯಿ ಅಂದದ್ದು ಕನ್ನಡಾಂಬೆ ಅಂದದ್ದು ಭುವನೇಶ್ವರಿ ಅಂದದ್ದು ಅಲ್ಪಸಂಖ್ಯಾತರಾಗಿ ಯಾವತ್ತಾದರೂ ಅಬ್ದುಲ್ ರಜಾಕ್ ಅವರಿಗೆ ಅಥವಾ ನಿಮ್ಮ ಕುಟುಂಬಸ್ಥರಿಗೆ ಕನ್ನಡ ಕಲಿಕೆಗೆ ಅಡ್ಡಿಯಾಗಿದೆಯಾ ಕನ್ನಡಿಗರು ಅಥವಾ ಕರ್ನಾಟಕದ ಬಹುಸಂಖ್ಯಾತರು ನಮ್ಮನ್ನು ಹೊರಗಿಟ್ಟಿದ್ದಾರೆ ಅಂತ ಅನಿಸಿದೆಯಾ ಕನ್ನಡ ನಾಡಿಗೆ ಈ ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆಯ ಪ್ರಶಸ್ತಿಯಿಂದ ತಂದ ಗೌರವಾನ್ವಿತ ಮಹಿಳೆ ಬಾನು ಮುಷ್ತಾಕ್ ಅವರಾಗಿರ್ತಾರೆ ಬುಕರ್ ಪ್ರಶಸ್ತಿ ಇವರು ಗೆದ್ದದ್ದು ಆ ಪ್ರಶಸ್ತಿ ಇವರು ಕೊಟ್ಟದ್ದು ಯಾಕೆ ಅಂತೇಳಿದ್ರೆ ಅವರು ಬರೆದ ಲೇಖನಗಳು ಒಂದು ಎಂಟು ಸಣ್ಣ ಸಣ್ಣ ಸ್ಟೋರಿಗಳು ಅದಕ್ಕೋಸ್ಕರ ಅದು ದೀಪಾ ಬಸ್ತಿ ಅವರು ಇಂಗ್ಲಿಷಲ್ಲಿ ಅನುವಾದ ಮಾಡಿದ್ರು ಅದು ಬುಕರ್ ಪ್ರಶಸ್ತಿಗೆ ನಾಮಿನೇಟ್ ಆಯಿತು ನಂತರ ಪ್ರಶಸ್ತಿ ಕೂಡ ಅವ್ರಿಗೆ ಸಿಕ್ತು ಇದು ಇಷ್ಟು ವರ್ಷಗಳು ನಾವು ನೋಡ್ಕೊಂಡು ಬಂದಿದ್ದೇನು ಅಂತ ಅಂತೇಳಿದ್ರೆ ಸ್ಪ್ಯಾನಿಷ್ ಭಾಷೆ ಫ್ರೆಂಚ್ ಭಾಷೆ ಹಾಗೂ ಇಟಾಲಿಯನ್ ಭಾಷೆ ಆ ಭಾಷೆಗಳಿಗೆ ಮಾತ್ರ ಭೂಗರ್ಭ ಪ್ರಶಸ್ತಿ ಸಿಗ್ತಾ ಇತ್ತು ಮೊಟ್ಟ ಮೊದಲನೇ ಬಾರಿ ಕನ್ನಡಕ್ಕೆ ಇಷ್ಟು ದೊಡ್ಡ ಗೌರವವನ್ನು ತಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಭಾಷೆಯನ್ನು ಅಷ್ಟು ಮೇಲಕ್ಕೆ ತಗೊಂಡು ಮಹಿಳೆಗೋಸ್ಕರ ಒಂದು ಸನ್ಮಾನದ ಪ್ರಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಹ್ವಾನಿಸಿದ್ದಾರೆ ಅದಕ್ಕೆ ಯಾರ ಅಭ್ಯಂತರ ಗೊಂದಲ ಏನೂ ಇಲ್ಲ ಅಲ್ಲಿ ಅವರು ಹೋಗ್ಬಿಟ್ಟು ಮಂಗಳಾರ್ತಿ ಮಾಡಲೇಬೇಕು ಅಂತ ಅನಿವಾರ್ಯ ಏನಿಲ್ಲ ಅವರು ಪುಷ್ಪಾರ್ಚನೆ ಮಾಡಬೇಕು ಅಂತ ಏನು ಅನಿವಾರ್ಯ ಇಲ್ಲ ಒಂದು ಮಾತನ್ನ ಇವ್ರು ಹೇಳ್ತಾರೆ ನಾವು ಅವರ ಧರ್ಮಕ್ಕೆ ಪ್ರಶ್ನಿಸ್ತಿಲ್ಲ ಅಂತ ನಾಚ್ ಕೇಳ್ದಿರ ಬಿಜೆಪಿ ನಾಯಕರು ಅವರು ಗೋಮಾಂಸೆ ತಿಂತಾರೆ ಅಂತಾರೆ ಅದೇ ಗೋಮಾಂಸ ಅಂತ ಹೇಳಿದ್ರೆ ಗೋಮಾತೆಗೆ ಮಾತೆ ಅಂತ ತಿಳಿದವರು ಭುವನೇಶ್ವರಿಗೂ ಭುವನೇಶ್ವರಿಗೂ ತಾಯಿ ತಾಯಿ

ಮಾಂಸ ಹಿಂಸೆ ಎಲ್ಲ ಮಾತಾಡಬಾರ್ದಿಲ್ಲ ನಾಯಿ ಮಾಂಸ ಹಿಂಸೆಲ್ಲ ಎಲ್ಲ ಮಾತಾಡ್ಬಾರ್ದಿಲ್ಲ ಕೆಟ್ಟ ಮಾತಲ್ಲಿ ಬೈದ ಅವನು ಕೆಟ್ಟ ಮಾತು ಮಾತಾಡಿದವನು ಕೆಟ್ಟ ಮಾತು ಮಾತಾಡಿದವನು

ಕರ್ನಾಟಕವನ್ನ ಕನ್ನಡದ ಮಣ್ಣನ್ನ ತಾಯಿ ಅಂತ ಹೇಳಿ ಪೂಜಿಸೋದು ಒಬ್ಬ ಅಲ್ಪಸಂಖ್ಯಾತರಾದವರಿಗೆ ಭಾಷೆಯನ್ನ ಕಲೀಲಿಕ್ಕೆ ಅಥವಾ ಭಾಷೆಯನ್ನ ತಮ್ಮದು ಅಂತ ಅನ್ಕೊಳ್ಳಲಿಕ್ಕೆ ಈ ನಾಡನ್ನ ನನ್ನದು ಅನ್ಕೊಳ್ಳಲಿಕ್ಕೆ ಅಬ್ದುಲ್ ರಜಾಕ್ ಅವರೇ ಯಾಕೆ ಆಕ್ಷೇಪ ಆಗ್ಬೇಕು ಆಕ್ಷೇಪ ಆಗತ್ತ ಅಂತ ಹೇಳಿ ಯಾವತ್ತಿಗೂ ಆಕ್ಷೇಪ ಇಲ್ಲ ಯಾವತ್ತಿಗೂ ಇದ್ರ ಬಗ್ಗೆ ಗೊಂದಲ ಇಲ್ಲ ಯಾವತ್ತಿಗೂ ಇದ್ರ ಬಗ್ಗೆ ಏನು ಅಭಿ ಇದು ಅಗೇನ್ಸ್ ಯಾರು ಇಲ್ಲ